Audio Jungle.
ನಮಸ್ಕಾರ. ಯಾರೆಲ್ಲ ಬಿಗ್ ಬಾಸ್ನ TVRಗೋಸ್ಕರ ಕಾಯ್ತಾ ಇದ್ರು, ಇಲ್ಲಿದೆ ನೋಡಿ ಬಿಗ್ ಬಾಸ್ನ ಈ ವಾರದ TVR grand opening 12.2 ಹಾಗೆ ವೀಕ್ ಡೇಸ್ 8.2 ಬಂದಿದೆ. ಹಾಗೆ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, ಥರ್ಸ್ಡೇ ಲೀಸ್ಟಲ್ಲಿ ಹೋಗಿದೆ. U+R 6.56 ಹಾಗೂ ಅರ್ಬನಲ್ಲಿ 6.62 TVRನ ಪಡ್ಕೊಂಡಿದೆ ಬಿಗ್ ಬಾಸ್. ಹಾಗೆ ನಮ್ಮ ರೂರಲ್ನಲ್ಲಿ 12.4 TVRನ ಪಡ್ಕೊಂಡಿದೆ. ರೂರಲ್ ಅಂದರೆ ನಮ್ಮ ಹಳ್ಳಿಗಳಲ್ಲಿ 12.4 TVRನ ಪಡ್ಕೊಂಡಿದೆ ಬಿಗ್ ಬಾಸ್. ಹಾಗೆ 10 ಲ್ಯಾಕ್ ಪ್ಲಸ್ ಪಾಪ್ಯುಲೇಷನ್ ಯಾವ ಸಿಟಿಗಳಲ್ಲಿದೆ ಅಂದರೆ ಅರ್ಬನಲ್ಲಿ, ಅಲ್ಲಿ 10.4 TVRನ ಪಡ್ಕೊಂಡಿದೆ. ಇನ್ನು ನಮ್ಮ ಬೆಂಗಳೂರು ಸಿಟಿಗೆ ನೋಡಬೇಕು ಅಂತ ಅಂದರೆ, ಬೆಂಗಳೂರು ಸಿಟಿಗಿಂತ ಮುಂಚೆ ಒಟ್ಟು ಟೋಟಲ್ 11 TVRನ ಪಡ್ಕೊಂಡಿದೆ. ಇನ್ನು ನಮ್ಮ ಬೆಂಗಳೂರು ಸಿಟಿಯಲ್ಲಿ 11.3 TVRನ ಪಡ್ಕೊಂಡಿದೆ. ಅತೀ ಹೆಚ್ಚಾಗಿ ರೂರಲ್ ಮತ್ತು ಅರ್ಬನ್ ಎರಡೂ ಕಡೆನ ನೋಡ್ತಾ ಇದ್ದಾರೆ ನಮ್ಮ ಬಿಗ್ ಬಾಸ್ನ.